Hi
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 ನಿಂಗೆ ಕಾಣ್
hi
guys, ಇವಾಗ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಿದ್ದೀವಿ ಗೈಸ್ ಎಲ್ಲರೂ.
Please.
Hi friends, welcome back to Shobha Ladies Fashion. Friends, ಇವತ್ತು ಸೋಮವಾರ, ಅದಕ್ಕೆ ನಾನು ಈ ಥರ ಸಿಂಪಲ್ಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ. ತುಂಬಾ ಸೂಪರಾಗಿದೆಯಲ್ವ, ತುಂಬ ಸಿಂಪಲ್ಲಾಗಿ. ಫ್ರೆಂಡ್ಸ್, ಹಾಗೆ ನಿಮಗೆ ಯಾರಿಗೆಲ್ಲ ರಂಗೋಲಿ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಸೋಮವಾರ, ನಿನ್ನೆ ತಾನೇ ಊರಿಂದ ಬಂದ್ವಲ್ಲ, ಅದಕ್ಕೆ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ ಅಂತೇಳಿ ಬಾಕ್ಸ್ಗೆಲ್ಲ ಹಾಕಿದ್ದೀನಿ.
Hi friends, good morning. Friends, ಇವತ್ತು ಸೋಮವಾರ ಬೆಳಗ್ಗೆ ಬಂದಿದ್ದೀನಿ ಸ್ಟಿಚ್ ಮಾಡೋದಕ್ಕೆ ಅಂತ. ನಿನ್ನೆ ಊರಿಗೆ ಹೋಗಿದ್ವಲ್ಲ ಗೌರಿ ಹಬ್ಬಕ್ಕೆ, ಸಂಡೇ ಸಾಯಂಕಾಲ ಬರೋಷ್ಟರಲ್ಲಿ ಏಳು ಗಂಟೆ ಆಗೋಯ್ತು. ಏಳು ಗಂಟೆಗೆ ಬಂದು ಸ್ವಲ್ಪ ಅಡುಗೆ ಮಾಡಿ ಊಟ ತಿಂದು ಮಲಗೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಮತ್ತು ಟಯರ್ಡ್ ಆಗಿತ್ತಲ್ವ, ಅದಕ್ಕೆ ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಮಾರನೇ ದಿನ ಬೆಳಗ್ಗೆ ಬಂದು ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ತುಂಬ ಬ್ಲೌಸಸ್ ಪೆಂಡಿಂಗ್ ಆಗೇ ಇದೆ. ನೋಡಿ, ಇದು ಗೌರಿ ಹಬ್ಬಕ್ಕೆ ಸ್ಟಿಚ್ ಮಾಡಿಕೊಡೋ ಅಂಥ ಬ್ಲೌಸಸ್ಸು ಕಟ್ ಮಾಡಿ ಇಟ್ಟಿದ್ದೆ ಹೊಲಿಯೋಣ ಅಂದ್ಬಿಟ್ಟು, ಇದು ಕೂಡ ಸ್ಟಿಚ್ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೆ ಇನ್ನೂ ತುಂಬ ಬ್ಲೌಸಸ್ ಹಾಗೇ ಇದೆ. ಅದಕ್ಕೆ ಅದನ್ನೆಲ್ಲ ಸ್ಟಿಚಿಂಗ್ ಮಾಡಿ ಕೊಟ್ಬಿಡೋಣ ಅಂತೇಳಿ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ, ಮತ್ತು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರಲ್ಲ, ಮತ್ತು ಪೂಜಾ ಕಾಲೇಜ್ಗೆ ಹೋಗ್ತಾಳೆ, ಮತ್ತು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆಲ್ಲ ಟಿಫನ್ ಮಾಡಿ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಟಿಫನ್ ಮಾಡಿ ಇವತ್ತು ಚಿತ್ರಾನ್ನ ಮಾಡಿದ್ದೀನಿ. ಯಾಕಂದರೆ ಬೇಗ ಆಗುತ್ತಲ್ವ, ಇವತ್ತು ಸೋಮವಾರ ಬೇರೆ, ನಿನ್ನೆ ಊರಿಂದ ಬೇರೆ ಬಂದಿದ್ವಲ್ಲ, ಟಯರ್ಡ್ ಕೂಡ ಆಗಿತ್ತು. ಹಾಗೆ ತರಕಾರಿ ಕೂಡ ತಗೊಂಡ್ಬರೋದಕ್ಕೆ ಟೈಮೇ ಸಿಕ್ಕಿಲ್ಲ, ಅದು ಅದಕ್ಕೋಸ್ಕರ ಚಿತ್ರಾನ್ನನೇ ಮಾಡಿದ್ದೀನಿ. ಸಾಮಾನ್ಯವಾಗಿ ಸೋಮವಾರ ಬಂದರೆ ಚಿತ್ರಾನ್ನನೇ ಜಾಸ್ತಿ ಮಾಡೋದು, ಯಾಕಂದರೆ ಬೇಗ ಆಗೋದು ಅದೇ ಅಲ್ವಾ, ಅದಕ್ಕೆ. ಹಾಗೆ ಬೆಳಿಗ್ಗೆ ಪೂಜಾ ಮತ್ತು ನಮ್ಮ ಮನೆಯವರು ಸೆವೆನ್ ತರ್ಟಿಗೆಲ್ಲ ಹೋಗ್ತಾರೆ. ನಮ್ಮ ಗೌತಮ್ ಬಂದು ಏಯ್ಟ್ ತರ್ಟಿಗೆ ಹೋಗ್ತಾನೆ. ಅದಕ್ಕೆ ಬೇಗನೆ ರೆಡಿ ಮಾಡಬೇಕಲ್ವ, ಅದಕ್ಕೆ ಬೇಗ ಆಗುತ್ತೆ ಅಂತೇಳಿ ಚಿತ್ರಾನ್ನ ಮಾಡಿದ್ದೀನಿ. ಫ್ರೆಂಡ್ಸ್, ಈಗ ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಈ ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಇನ್ನೂ ತುಂಬ ಬ್ಲೌಸ್ ವರ್ಕ್ ಮಾಡೋದು ಕೂಡ ಇದೆ. ಯಾಕಂದರೆ ಮೊನ್ನೆ ವಿಡಿಯೋದಲ್ಲೇ ತೋರಿಸಿ ನಿಮಗೆ, ಅರ್ಧ ಕಂಪ್ಲೀಟ್ ಆಗಿದೆ, ಇನ್ನೂ ಅರ್ಧ ಮಾಡಬೇಕು. ಇದು ಹಬ್ಬ ಆದಮೇಲೆ ಕೊಡೋದು ಅಂತ, ಅದಕ್ಕೆ ಅದನ್ನು ಕೂಡ ಈಗ ಕಂಪ್ಲೀಟ್ ಮಾಡಿ ಸ್ಟಿಚ್ ಮಾಡಬೇಕು. ಅದಕ್ಕೆ ಬೆಳಗ್ಗೆನೆ ಬೇಗ ಬಂದಿದ್ದೀನಿ. ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ಈಗ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಮತ್ತು ವರ್ಕಲ್ಲಿ ಸ್ವಲ್ಪ ಹಾಗೆ ಪೆಂಡಿಂಗ್ ಇದೆಯಲ್ವ, ಅದನ್ನು ಸ್ಟಾರ್ಟ್ ಮಾಡಬೇಕು.
ಈ ಬ್ಲೌಸ್ ರೆಡಿ ಆಯಿತು.
ಈಗ ಈ ಬ್ಲೌಸು ಅರ್ಧದಲ್ಲೇ ಕಂಪ್ಲೀಟ್ ಆಗಿತ್ತು, ಫ್ರಂಟು ಬ್ಯಾಕ್ ಆಗಿದೆ ನೋಡಿ, ಈ ಥರ ಫ್ರಂಟು ಬ್ಯಾಕ್ ಆಗಿದೆ. ಇದು ಸ್ಲೀವ್ದು ಮಾತ್ರ ಹಾಕಬೇಕು, ಅದಕ್ಕೆ ಈಗ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಸ್ಲೀವ್ಗೆ ಹಾಕಿಲ್ಲ, ಇನ್ನು ಸ್ಲೀವ್ಗೆ ಹಾಕಬೇಕು. ಈಗ ಫ್ರೇಮ್ ಫಿಟ್ ಮಾಡಿಬಿಟ್ಟು ಇದನ್ನು ಸ್ಟಾರ್ಟ್ ಮಾಡ್ತೀನಿ.
ಈಗ ಕ್ಲಾತ್ ಎಲ್ಲ ಫಿಕ್ಸ್ ಮಾಡಿದ್ದಾಯಿತು. ಈಗ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ರನ್ ಮಾಡ್ತೀನಿ. ಈ ಡಿಸೈನ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ರಾತ್ರಿ ಆಯಿತು.
ಬ್ಲೂಟೂತ್ ಡಿಸ್ಕನೆಕ್ಟ್ ಮಾಡು.
ನಮ್ಮ ಪೂಜಾ ಬಟ್ಟೆ ಎಲ್ಲ ಮಡ್ಚುತ್ತಾ ಇದ್ದಾಳೆ, ಎಷ್ಟೊಂದು ಬಟ್ಟೆ ಇದೆ. ಹಾಗೆ ಪಾತ್ರೆ ಕೂಡ ತೊಳಿತಾ ಇದ್ದಾಳೆ. ಅಡುಗೆ ಏನು ಮಾಡ್ತಾಯಿದ್ಯಾ?
ಅಡಿಗೆ ಅನ್ನ ಅನ್ನ ಐತೆ, ಮುದ್ದೆ ಸಾರು.
ಮುದ್ದೆ ಸಾರು, ಸಾಂಬಾರು, ಬೇಳೆ ಸಾಂಬಾರು.
ಟೊಮೆಟೊ ಇಸ್ಕೊ ಬಂದಿಲ್ಲ.
ಅಯ್ಯೋ ಮರ್ತೋದೆ, ತೆಗಿ ಗೊತ್ತು. ನಾಳೆಗೆ ಇನ್ನೂ ಒಂದಷ್ಟು ಬ್ಲೌಸಸ್ ಆರ್ಡ್ರ್ ಬಂದೈತೆ, ಯಾವಾಗ ಸ್ಟಿಚ್ ಮಾಡೋದಾಗ ಗೊತ್ತಿಲ್ಲ.
ಇವತ್ತು ನಮ್ಮೂರಲ್ಲಿ ಗಣೇಶನ ಮೆರವಣಿಗೆ ತಗೊಬರ್ತಾ ಇದ್ದಾರೆ. ಗಣೇಶ ತುಂಬಾ ದೊಡ್ಡ ಗಣೇಶ ಇದು, ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ನಮ್ಮೂರಲ್ಲಿ ಪ್ರತಿದಿನ ಒಂದೊಂದು ಗಣೇಶ ಮೆರವಣಿಗೆ ಬರ್ತಾ ಇರುತ್ತೆ. ನಾನು ನಮ್ಮ ಮನೆ ಮೇಲೆ ನಿಂತ್ಕೊಂಡೆ ವೀಡಿಯೋ ಮಾಡಿದ್ದೀನಿ, ಯಾಕಂದರೆ ತುಂಬ ಜನ ಇದ್ದರು, ಆ ರಶಲ್ಲಿ ಹೋಗಿ ವೀಡಿಯೋ ಮಾಡೋದಕ್ಕಾಗಲ್ವಲ್ಲ, ಅದಕ್ಕೆ ನಮ್ಮ ಮನೆ ಹತ್ರದಿಂದನೇ ವೀಡಿಯೋ ಮಾಡಿದ್ದೀನಿ. ಆದರೂ ತುಂಬ ಚೆನ್ನಾಗಿದೆ ಗಣೇಶ, ತುಂಬ ದೊಡ್ಡ ಗಣೇಶ ಇದು, ತುಂಬಾ ಸೂಪರಾಗಿದೆ.
ಫ್ರೆಂಡ್ಸ್, ಇದು ಬಂದು ಪೂಜಾ ಅವ್ರ ಕಾಲೇಜಲ್ಲಿ ಫ್ರೆಷರ್ಸ್ ಡೇ ಇತ್ತು. ಅದಕ್ಕೆ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಆಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿ ಆಡ್ತಾಯಿದ್ದಾರಲ್ಲ ಈ ಹುಡುಗಿರಂತೂ ತುಂಬಾ ಸೂಪರಾಗಿ ಆಡಿದ್ದಾರೆ. ನಾನಿಲ್ಲಿ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿ ರೇಟ್ ಬರುತ್ತಲ್ಲ ಅದಕ್ಕೆ. ಮ್ಯೂಸಿಕ್ ಇಲ್ಲದೆ ಡ್ಯಾನ್ಸ್ ನೋಡೋದು ಯಾರಿಗೂ ಇಷ್ಟ ಆಗಲ್ವಲ್ಲ, ಅದಕ್ಕೆ ನಾನು ಜಾಸ್ತಿ ಅಷ್ಟಾಗಿ ವೀಡಿಯೋ ತೋರಿಸಿಲ್ಲ, ಸ್ವಲ್ಪನೇ ತೋರಿಸಿದ್ದೀನಿ. ಆ ಹುಡುಗೀರಂತೂ ತುಂಬಾ ಸೂಪರಾಗಿ ಡ್ಯಾನ್ಸ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು. ಇನ್ನೂ ಒಂದೆರಡು ಸಾಂಗ್ಗೆ ಡ್ಯಾನ್ಸ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಆದರೆ ಅದು ಮ್ಯೂಟ್ ಮಾಡಬೇಕಲ್ವ, ಅದು ಮ್ಯೂಟ್ ಮಾಡಿ ತೋರಿಸಿದ್ರೆ ಅಷ್ಟೊಂದು ಯಾರೂ ಇಷ್ಟಪಡಲ್ಲ ಅಂಥೇಳಿ ಅದಕ್ಕೆ ಅದನ್ನು ತೋರಿಸಿಲ್ಲ.
ಹಾಯ್
Hi.
Hi ನಿಂಗೆ ಕಾಣ್
Hi.
Guys, ಇವಾಗ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಿದ್ದೀವಿ ಗೈಸ್ ಎಲ್ಲರೂ.
Please subscribe this channel.
ಹಿಂದೆ ಬಾರೆ ಹೇಳು ವಿನುತಾ ಬಾ.
Subscribe this channel, like, share, comment.
Thank you.